ಚಿಕ್ಕಬಳ್ಳಾಪುರ ತಾಲೂಕಿನ ತಾಂಡರು ಮರದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಪಟ್ಟ ಬಿಜೆಪಿ ಪಾಲು. ಎಸ್ ವೀಕ್ಷಕರೇ, ನೀವು ನೋಡ್ತಿರುವಾಗ ತಾಲೂಕಿಗೆ ಕೇವಲ ನಾಲ್ಕೈದು ಕಿಲೋಮೀಟರ್ ದೂರದಲ್ಲಿರುವ ತಾಂಡ್ರ್ಯ ಮರದಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆ ನೇರ ಹಣಾಹಣಿಯಾಗಿದ್ದು, ಇದರಲ್ಲಿ ಬಿಜೆಪಿ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರ ಬೆಂಬಲಿಗರಿದ್ದು ಮೇಲುಗೈ ಸಾಧಿಸಿದ್ದಾರೆ.
ಆ, ಸರ್, ನಾವು ತಾಂಡ್ರಮರದಲ್ಲಿ ಡೈರಿ ಅಂತ ಡೈರಿಯಲ್ಲಿ ನಾವು ಮೂರು ಸಾರಿ ಚುನಾವಣೆ ಮಾಡಿದ್ದೀವಿ. ಮೂರು ಸಾರಿ ಚುನಾವಣೆ ಮಾಡಿದ್ರು ನಾವೇ ಗೆದ್ದಿದ್ದೀವಿ, ನಾವೇ ಡೈರಿ ಕಟ್ಟಿದ್ದೀವಿ. ಡೈರಿ ಓಪನ್ ಕೂಡ ನಮ್ಮ ನಾಯಕರಾದಂಥ ಡಾಕ್ಟರ್ ಸಿ ಕೆ ಸುಧಾಕರ್ ಅವ್ರು ಬಂದಿದ್ರು, ಓಪನ್ ಕೂಡ ಅವರೇ ಮಾಡಿದ್ರು. ನಾವು ಅವ್ರ ನಾಯಕತ್ವದಲ್ಲೇ ನಾವು ಎಲೆಕ್ಷನ್ ಮಾಡಿದ್ದೀವಿ, ಮೂರು ಸಾರಿ ಗೆದ್ದಿದ್ದೀವಿ. ಈಗ ಅವು- ಅಧ್ಯಕ್ಷರು ಬಂದು ಕೃಷ್ಣಪ್ಪ ಅಂತ ಮಾ- ಮಾಡಿದ್ವಿ, ಆ, ಉಪಾಧ್ಯಕ್ಷರು ಬಂದು ರತ್ನಮ್ಮ ಅಂತ ಮಾಡಿದ್ದೀವಿ. ಆ, ಏಳು ಜನ ಡೈರೆಕ್ಟರ್ ಗೆದ್ದಿದ್ದೀವಿ ನಾವು. ಏಳು ಜನದ ಮುಖಾಂತರ ನಾವು ಅಧ್ಯಕ್ಷರು ಉಪಾಧ್ಯಕ್ಷರು ಮಾಡಿದ್ದೀವಿ.
ನನ್ನ ಹೆಸರು ಟಿ ಎಸ್ ದೇವರಾಜ್ ಅಂತ. ಈ ತಾಂಡ್ರಮರದಳ್ಳಿ ಗ್ರಾಮದ ನಾನು ಒಬ್ಬ ಮುಖಂಡನು ಅಂತ ಹೇಳೋದಕ್ಕಿಂತ ಒಬ್ಬ ಸದಸ್ಯನು ಅಂತ ಹೇಳಕ್ ಇಷ್ಟಪಡ್ತೀನಿ. ಈಗಾಗಲೇ ತಾಂಡ್ರಮರದಳ್ಳಿ ಗ್ರಾಮದಲ್ಲಿ ಸುಮಾರು ಹಲವಾರು ವರ್ಷಗಳಿಂದೇನೆ ಡೈರಿ ಶುರು ಆಗಿತ್ತು. ಸಂಘಕ್ಕೆ ಒಂದು ಕಟ್ಟಡ ಆಗಲಿ ಡೈರಿ ಆಗಲಿ ಏನೂ ಇರಲಿಲ್ಲ. ಸುಮಾರು ವರ್ಷಗಳ ಕಾಲ ದೇವಸ್ಥಾನದಲ್ಲಿ ಹಾಲನ್ನು ಶೇಖರಣೆ ಮಾಡೋದು, ಡಿಸ್ಟ್ರಿಬ್ಯೂಟ್ ಮಾಡೋದು ಮಾಡ್ತಾಯಿದ್ರು. ಈ ಒಂದು ನಮ್ಮ ಒಂದು ಟೀಮು ಏನು ಬಂತು, ಅದು ಬಂದಮೇಲೆ ಸಂಘಕ್ಕೆ ಒಂದು ನಿವೇಶನ ಖರೀದಿ ಮಾಡಿ ಅದರಲ್ಲಿ ಸಂಘದ ಕಟ್ಟಡ ಕಟ್ಟಿ ಡಾಕ್ಟರ್ ಕೆ ಸುಧಾಕರ್ ಅವರ ಸರ್ ಕಡೆಯಿಂದ ಒಂದು ಉದ್ಘಾಟನೆ ಮಾಡಿಸಿ ಅದು ಸುಸೂತ್ರವಾಗಿ ನಡ್ಕೊಂಡ್ ಬಂದಿತ್ತು. ಎಲೆಕ್ಷನ್ನೇ ಬೇಡ ಅಂತ ಹೇಳ್ಬಿಟ್ಟು ಮೂರು ಸಾರಿಯಿಂದನೂ ನಾವು ಪ್ರಯತ್ನ ಪಟ್ಟರು ಕಾರಣಾಂತರಗಳಿಂದ ಚುನಾವಣೆಗೆ ಹೋಯ್ತು. ಅದು ಅದೇ ಥರ ಈ ಸಾರಿನೂ ಸಹ ಚುನಾವಣೆಗೆ ಹೋಗಿದ್ದರಿಂದ ಲಾಸ್ಟು ಸೋಮವಾರ ಆರನೇ ತಾರೀಕು ಹತ್ತನೇ ತಿಂಗಳು ಇಪ್ಪತ್ತೈದನೇ ಇಸ್ವಿ ನಿರ್ದೇಶಕರುಗಳ ಆಯ್ಕೆಗೆ ಚುನಾವಣೆ ನಡೀತು. ಅದರಲ್ಲಿ ಮೂರು ಇನಾಮ್ನಸ್ ಆಗಿತ್ತು. ಇನ್ನು ಉಳಿದಿದ್ದು ಒಂಬತ್ತು ಸ್ಥಾನಕ್ಕೆ ಚುನಾವಣೆಗೆ ಹದಿನೇಳು ಜನ ಸ್ಪರ್ಧೆ ಮಾಡಿದರು.